ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಬಂದುಬಿಟ್ಟು ಸೊ ಸಬ್ಸಿಡಿಯಲ್ಲಿ ಸೋಲಾರ್ ಪಂಪನ್ನು ಪಡೆಯುವುದಕ್ಕೆ ಅರ್ಜಿಯನ್ನು ಗೌರ್ಮೆಂಟ್ ಕರೆದಿರುತ್ತೆ. ಸೊ ಈ ಒಂದು ಕಾನ್ಸೆಪ್ಟಲ್ಲಿ ರೈತರಿಗೆ ಅನುಕೂಲವಾಗುವುದಕ್ಕೋಸ್ಕರ ಒಂದು ಅದ್ಭುತವಾದ ಒಂದು ವ್ಯವಸ್ಥೆ ಇರುವಂಥದ್ದು ಸಬ್ಸಿಡಿ ರೂಪದಲ್ಲಿ, ಅದು ಶೇಕಡ ಎಂಬತ್ತರಷ್ಟು ಸಹಾಯಧನದಲ್ಲಿ ಪಂಪ್ ಸೆಟ್ಟನ್ನು ಪಡೆಯಲು ಪಡೆಯುವುದಕ್ಕೆ ಅರ್ಜಿಯನ್ನು ಆಹ್ವಾನಿಸ್ತಾ ಇದ್ದಾರೆ. ಈ ಒಂದು ಬೆನಿಫಿಟನ್ನು ಎಲ್ರಿಗೂ ತಿಳಿಸೋದಕ್ಕೋಸ್ಕರ ಈ ಒಂದು ಆಡಿಯೋ ಕ್ಲಿಪ್. ಸೊ ನಮ್ಮ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಡೀಟೇಲ್ಸನ್ನು ಹೇಳ್ತಾ ಹೋಗ್ತೀನಿ. ಖಂಡಿತ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೇಳಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ರೈತರಿಗೆ ಕೃಷಿ ಬೆಳೆಗಳಿಗೆ ಸಮರ್ಪಕವಾಗಿ ನೀರನ್ನು ಒದಗಿಸುವುದಕ್ಕೋಸ್ಕರ ಎಂಬತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸೋಲಾರ್ ಪಂಪ್ ಸೆಟ್ಟನ್ನು ಪಡೆದುಕೊಳ್ಳೋದಕ್ಕೆ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಅದನ್ನು ಉಪಯೋಗಿಸ್ಕೊಳ್ಳೋದು ಹೇಗೆ, ಇದು ಯಾವ ಯೋಜನೆ ಅಂತ ಹೇಳಿದರೆ ಕುಸುಮ್ ಬಿ ಯೋಜನೆ ಅನ್ನುವಂಥ ಕಾನ್ಸೆಪ್ಟ್ ಇರುವಂಥ ಕುಸುಮ್ ಬಿ ಯೋಜನೆ ಅಡಿ ಅರ್ಹ ರೈತರಿಗೆ ಈ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಡ್ತಾ ಇದೆ. ಸೊ ಏನಿದು ಕುಸುಮ್ ಬಿ ಯೋಜನೆ, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು, ಅರ್ಜಿ ಸಲ್ಲಿಸೋದಕ್ಕೆ ಬೇಕಾಗುವ ದಾಖಲಾತಿಗಳು ಏನು ಬೇಕು, ಈ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ ಕೊಡ್ತಾ ಹೋಗ್ತೀನಿ. ಇವಾಗ ಕುಸುಮ್ ಬಿ ಯೋಜನೆ ಏನು ಅಂದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಇಬ್ಬರು ಸೇರಿ ಅನುಷ್ಠಾನ ಮಾಡುತ್ತಿರುವಂಥ ಒಂದು ಯೋಜನೆ ಇದಾಗಿದ್ದು, ಇದರ ಅಡಿಯಲ್ಲಿ ಶೇಕಡ ಎಂಬತ್ತರಷ್ಟು ಸಹಾಯಧನವನ್ನು ಸೋಲಾರ್ ಪಂಪ್ ಸೆಟ್ ಹಾಕ್ಕೊಳ್ಳೋದಕ್ಕೆ ಸರ್ಕಾರ ಕೊಡ್ತಾ ಇದೆ. ನಾವೇನು ಮಾಡಬೇಕು, ಬರೀ ಇಪ್ಪತ್ತು ಪರ್ಸೆಂಟ್ ಮಾತ್ರ ನಮ್ಮ ಕಡೆಯಿಂದ, ಅದಕ್ಕೇನು ಟೋಟಲ್ ಓವರಾಲ್ ವೆಚ್ಚ ಏನು ತಾ ತಗಲುತ್ತೆ ಅದಕ್ಕೆ ಎಂಬತ್ತು ಪರ್ಸೆಂಟ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೊಡುತ್ತೆ, ಉಳಿದ ಇಪ್ಪತ್ತು ಪರ್ಸೆಂಟ್ ಮಾತ್ರ ರೈತರು ಭರಿಸಬೇಕಾಗುವಂಥದ್ದು ಕಾನ್ಸೆಪ್ಟ್ ಇಲ್ಲಿ. ಹಾಗಾಗಿ ತುಂಬ ಅನುಕೂಲ ಆಗುತ್ತೆ ರೈತರಿಗೆ. ಇದು ಬೇರೆ ಬೇರೆ ವಿಭಾಗಗಳಲ್ಲಿ ಕೂಡ ಕಂ ಇದು ಏನು ಮಾಡುತ್ತೆ ಸರ್ಕಾರ ಕೊಡ್ತಾ ಇದೆ. ಮೋಟರ್ ಹೆಚ್ ಪಿ ಪ್ರಕಾರದಲ್ಲಿ ಫಾರ್ ಎಕ್ಸಾಂಪಲ್ ಮೂರು ಎಚ್ ಪಿಗೆ ಡಿಫ್ರೆನ್ಸ್ ಆದಂಥ ಅಮೌಂಟ್ಗಳಿರುತ್ತೆ, ಐದು ಎಚ್ ಪಿಗೆ ಬೇರೆ ಇರುತ್ತೆ, ಏಳುವರೆ ಎಚ್ ಪಿಗೆ ಬೇರೆ ಇರುತ್ತೆ, ಹತ್ತು ಎಚ್ ಪಿಗೆ ಬೇರೆ. ಸಬ್ಮರ್ಸಿಬಲ್ ಪಂಪ್ಗಳ ಸಬ್ ಏನು ಪಂಪ್ಗಳು ಹೇಳ್ತೀವಿ ಅದರ ಎಚ್ ಪಿ ಮೇಲೆ ಡಿಪೆಂಡ್ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಕರ್ನಾಟಕ ಸರ್ಕಾರ ಏನು ಮಾಡುತ್ತೆ, ಐವತ್ತು ಪರ್ಸೆಂಟ್ ಸಹಾಯಧನ ಕೊಡುತ್ತೆ. ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಮೂವತ್ತು ಪರ್ಸೆಂಟ್ ಸಹಾಯಧನ ಕೊಡುತ್ತೆ. ಉಳಿದ ಇಪ್ಪತ್ತು ಪರ್ಸೆಂಟ್ ನಾವೇನು ಫಲಾನುಭವಿಗಳಂತ ನಾವೇನಿದ್ದೀವಿ, ರೈತರಿದ್ದೀವಿ, ನಾವು ಅದನ್ನು ಬರ್ಸ್ಕೊಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಒಂದು ಮೂರು ಎಚ್ ಪಿ ಪಂಪ್ ಸೆಟ್ದು ಒಂದು ಸೌರ ಪಂಪ್ ಸೆಟ್ ಇದನ್ನು ಕಂಪ್ಲೀಟ್ ರೆಡಿ ಮಾಡಬೇಕು ಅಂತಂದರೆ ಒಂದು ಎರಡು ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಇದೆ ಇದೆ ಅಂತಂದರೆ ಕರ್ನಾಟಕ ಸರ್ಕಾರ ಒಂದು ಲಕ್ಷದ ಎರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿಗಳನ್ನು ಕೊಡುತ್ತೆ, ಅಂದರೆ ಫಿಫ್ಟಿ ಪರ್ಸೆಂಟ್ ಕೊಡುತ್ತೆ. ಮತ್ತು ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಅದಕ್ಕೆ ಐವತ್ತೇಳು ಸಾವಿರದ ನೂರ ಐವತ್ತೇಳು ರೂಪಾಯಿಯನ್ನು ಕೊಡುತ್ತೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋದು ಒಂದು ಹೇಳ್ತಿರೋದು ಎಕ್ಸಾಂಪಲ್. ಅದೇ ನಮ್ಮ ಕಡೆಯಿಂದ ಒಂದು ನಲವತ್ತೈದು ಸಾವಿರ ರೂಪಾಯಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಆ ಒಂದು ಕಾನ್ಸೆಪ್ಟ್ ಏನು ನಮಗೆ ಇನ್ವೆ ಅಮೌಂಟ್ ತಗಲತ್ತೆ ಆ ಒಂದು ಯೋಜನೆಗೆ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾತ್ರ ನಾವು ಕೊಡೋದು ಮತ್ತು ಎಂಬತ್ತು ಪರ್ಸೆಂಟ್ ಗೌರ್ಮೆಂಟ್ ಕೊಡುತ್ತೆ. ಇನ್ನೊಂದು, ಆಸಕ್ತ ರೈತರು ಏನು ಮಾಡಬೇಕು ಅಂದರೆ ಅಗತ್ಯ ದಾಖಲಾತಿಗಳ ಸಮೇತ ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರ ಅಥವಾ ಕಂಪ್ಯೂಟರ್ ಸೆಂಟರನ್ನು ಭೇಟಿ ಮಾಡಿ ಅಲ್ಲಿ ಆನ್ಲೈನ್ ಮೂಲಕ ಇದಕ್ಕೆ ಏನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಫಾರ್ ಎಕ್ಸಾಂಪಲ್ ಎಸ್ ಅರ್ಜಿಯನ್ನು ಸಲ್ಲಿಸಬೇಕು. ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಾದರೆ ಎಸ್ ಸೌರ ಮಿತ್ರ ಡಾಟ್ ಕಾಮ್ ಅನ್ನೋದರ ವೆಬ್ಸೈಟ್ ಮೂಲಕ ನೀವೇನು ಮಾಡೋದು, ಅರ್ಜಿಗಳನ್ನು ಕೂಡ ಸಲ್ಲಿಸ್ಬೋದು. ಏನೊಂದು ಇದಕ್ಕೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಾಗುತ್ತಂದರೆ, ರೈತರ ಆಧಾರ್ ಕಾರ್ಡ್ ಇರಬೇಕು, ಇನ್ನೊಂದು ಫೋಟೋ, ಬ್ಯಾಂಕ್ ಪಾಸ್ಬುಕ್ ಮತ್ತು ಜಮೀನಿನ ಪಹಣಿ, ಏನು ಆರ್ ಟಿ ಸಿ ಅಂತ ಹೇಳಿ ಜಮೀನಿನ ಪಹಣಿ, ಮತ್ತು ರೇಷನ್ ಕಾರ್ಡಿನ ಪ್ರತಿ, ಮೊಬೈಲ್ ನಂಬರ್. ಇದಿಷ್ಟನ್ನು ನೀವು ಅರ್ಜಿಯನ್ನು ಕೊಡೋದಕ್ಕೆ ಹೋಗುವಾಗ, ಅಪ್ಲೈ ಮಾಡಲಿಕ್ಕೆ ಹೋಗುವಾಗ ಏನು ಮಾಡಬೇಕು, ರೆಡಿ ಇಟ್ಕೊಂಡು ತಗೊಂಡೋಗಿ ಕೊಡಬೇಕು. ಈ ಯೋಜನೆಯಡಿ ಸೋಲ ಆ ಪ್ರಯೋಜನಗಳು ಏನು ಬರುತ್ತೆ ಅಂದರೆ, ಈ ಒಂದು ಸೋಲಾರ್ ಪಂಪ್ಸೆಟ್ ಸ್ಕೀಮಿನ ಬೆನಿಫಿಟ್ಗಳೇನೆಲ್ಲ ಬರುತ್ತಂದರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತರಿಗೆ ಹಗಲಿನ ಸಮಯದಲ್ಲಿ ಡೇ ಟೈಮಲ್ಲಿ ಬೆಳೆಗಳಿಗೆ ನೀರಾವರಿಯ ಪ್ರಾಬ್ಲಮ್ ಆಗಬಾರ್ದು, ಈವನ್ ಕರೆಂಟಿನ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಸಮಸ್ಯೆ ಆಗದಿರೋ ಹಾಗೆ ಸೋಲಾರನ್ನು ಅಳವಡಿಸೋದ್ರ ಮೂಲಕ ಏನಾಗುತ್ತೆ, ಆಲ್ಮೋಸ್ಟ್ ಒಂದು ಎಂಟರಿಂದ ಒಂಬತ್ತು ಗಂಟೆ ಸೋಲಾರ್ ಪಂಪ್ ಸೆಟ್ಟಿನ ಮೂಲಕ ಬೆಳೆಗಳಿಗೆ ನೀರನ್ನು ಹಾಯಿಸೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ರೈತರಿಗೆ ಸಂಕಷ್ಟಗಳಿರುವುದಿಲ್ಲ. ಮತ್ತು ನೀರಾವರಿಗೆ ಸಾಂಪ್ರದಾಯಿಕ ವಿದ್ಯುತ್ ಅವಲಂಬನೆಯನ್ನು ಕೂಡ ಕಡಿಮೆ ಮಾಡಿ ಸೌರಶಕ್ತಿ ಬಳಕೆ ಮೂಲಕ ರೈತರು ತಮ್ಮ ಸ್ವಾವಲಂಬನೆ ಬದುಕನ್ನು ಕಟ್ಟಿಸಿಕೊಳ್ಳೋದಕ್ಕೆ ಈ ಕುಸುಮ್ ಬಿ ಯೋಜನೆ ಆರಂಭ ಮಾಡಿದ್ದು. ಹಾಗಾಗಿ ಈ ಉತ್ತೇಜನಕ್ಕೋಸ್ಕರನೇ ಸರ್ಕಾರ ಅತಿ ಹೆಚ್ಚಿನ ಪಾಲನ್ನು ಎಂಬತ್ತು ಪರ್ಸೆಂಟ್ ಕೊಡ್ತಿರುವಂಥದ್ದು. ಸೊ ಸೌರಶಕ್ತಿ ಪಂಪ್ಸೆಟ್ಗಳನ್ನು ಅಳವಡಿಸೋದ್ರ ಮೂಲಕ ಏನಾಗುತ್ತೆ ಅಂದರೆ, ಇದು ಸಬ್ಮರ್ಸಿಬಲ್ ಪೈಪ್ಗಳು ಸಿಗುತ್ತೆ, ಜೊತೆಗೆ ಮೌಂಟಿಂಗ್ ಸ್ಟ್ರಕ್ಚರ್ಗಳಿರ್ಬೋದು, ಪ್ಯಾನೆಲ್ ಬೋರ್ಡ್ಗಳಿರ್ಬೋದು, ಪೈಪ್ ಮತ್ತು ಕೇಬಲ್ ಸರಬರಾಜು, ಇದರಲ್ಲಿ ಎಲ್ಲವೂ ಕೂಡ ಒಳ ಒಳಗೊಂಡಿರುತ್ತೆ. ಏನೊಂದು ಪಂಪ್ಸೆಟ್ಗಳನ್ನು ನಿರ್ಮಾಣ ಮಾಡೋದಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕು, ಸಲಕರಣೆಗಳು ಬೇಕು, ಅದೆಲ್ಲವೂ ಕೂಡ ಇದರಲ್ಲಿ ಸೇರಿರುತ್ತೆ. ಸೊ ಇನ್ನೊಂದು ಇದರಿಂದ ಏನಾಗುತ್ತೆ ಅಂದರೆ, ದಿನದಲ್ಲಿ ನಾನು ಆಗಲೇ ಮೆನ್ಷನ್ ಮಾಡಿದೆ, ಒಂದು ಎಂಟು ಗಂಟೆ ವಿದ್ಯುತ್ ಪೂರೈಕೆಯ ಅಭಾವ ಇದ್ದರೂ ಕೂಡ ಬೆಳಗಿನ ಸಮಯದಲ್ಲಿ, ಹಗಲಿನ ಸಮಯದಲ್ಲಿ ಅದಕ್ಕೆ ಏನು ಮಾಡುತ್ತೆ, ನೀರನ್ನು ಸಪ್ಲೈ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಕೃಷಿ ಭೂಮಿ ಅಳವಡಿಸಿರೋ ಸೋಲಾರ್ ಪಂಪ್ ಸೆಟ್ಗಳನ್ನು ಐದು ವರ್ಷಗಳ ಕಾಲ ಪೂರೈಕೆದಾರರೇ ಉಚಿತವಾಗಿ ನಿರ್ವಹಣೆ ಕೂಡ ಒದಗಿಸುತ್ತಾರೆ. ಯಾರು ಇದನ್ನು ಪೂರೈಕೆ ಮಾಡ್ತಾರೆ ಅವರು ಐದು ವರ್ಷಗಳ ಕಾಲ ಉಚಿತವಾಗಿ ಅದರ ಮೇಂಟೆನೆನ್ಸನ್ನು ಕೂಡ ಮಾಡ್ತಾರೆ. ಹಾಗಾಗಿ ಇದೊಂದು ಅದ್ಭುತ ಯೋಜನೆ ಆಗಿರುವಂಥದ್ದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೇರಿ ರೈತರಿಗೆ ಕೊಡುವಂಥ ಒಂದು ಬೆನಿಫಿಟ್ ಇರುವಂಥದ್ದು. ಸೊ ಹಾಗಾಗಿ ರೈತರು ನಮ್ಮ ದೇಶದ ಎಸ್ ಬೆನ್ನೆಲುಬು ಅಂತ ಹೇಳ್ತೀವಿ. ಆ ಒಂದು ಕಾನ್ಸೆಪ್ಟಿಗೋಸ್ಕರ ಪ್ರತಿಯೊಬ್ಬ ರೈತರಿಗೂ ಇದೊಂದು ಕಾ ಅವಕಾಶ ಮತ್ತು ಅನುಕೂಲಗಳು ಸಿಗೋದ್ರಿಂದ ರೈತರಿಗೆ ತುಂಬ ಅನುಕೂಲವಾಗುತ್ತೆ. ನೀರಾವರಿಯ ಒಂದು ಸಮಸ್ಯೆಯಿಂದ, ಕರೆಂಟಿನ ಸಮಸ್ಯೆಯಿಂದ ಪರಿಹಾರ ಸಿಗೋದಕ್ಕೋಸ್ಕರ ಇದನ್ನು ಪ್ರತಿಯೊಬ್ಬರಿಗೂ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕೂಡ thank you so much, ಧನ್ಯವಾದ.